ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಆರಾಮದಿರಿ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಏನಕ್ಕಪ್ಪ ಅಂದ್ರೆ, ಸಾನ್ವಿದು ಇವತ್ತು ರಿಸಲ್ಟ್ ಐತಿ. ಸಾನ್ವಿ ರಿಸಲ್ಟು ಪ್ಲಸ್ ಅಕ್ಕಿ ಬುಕ್ಸ್ ಕೊಡ್ತಾರೆ. ಬುಕ್ಸು, ಒಂದು ಪ್ಯಾಂಟ್ ಚೇಂಜ್ ಮಾಡ್ಕೋಬೇಕು. ನಾನು ಬುಧವಾರದ್ದು ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಬರ್ಬೇಕು. ಅದು ಮತ್ತು ಬುಕ್ಸು ಮತ್ತು ರಿಸಲ್ಟ್, ಮೂರು ಕೆಲಸ ಆಗ್ತಾವೆ. ಅದಕ್ಕೋಸ್ಕರ ಸ್ಕೂಲಿಗೆ ಹೊಂಟೀವಿ ಇವತ್ತು ಸಾನ್ವಿ ಸ್ಕೂಲಿಗೆ. ರಿಸಲ್ಟ್ ಐತಿ. ಹೆಂಗೈತೆ ಸಣ್ಣ? ಹೆಂಗೆ ಅನಿಸ್ತದೆ?
ಚೆನ್ನಾಗಿ ಬರ್ತೀನಿ.
ಚೆನ್ನಾಗಿ ಬರ್ದಿ ಅನ್ಸುತ್ತಾ? ಚೆನ್ನಾಗಿ ಬರ್ತೀನಿ ಅಂತಾಳ ಆಕೆ. ಯಾವಾಗಲೂ ಟಾಪರ್. ಟಾಪರ್ ಅಂದ್ರೆ ಟಾಪ್ ಫೈಯಲ್ಲಿ ಯಾವಾಗಲೂ ಇರ್ತಾಳೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಟಾಪ್ ಫೈವ್ ಇದ್ದೇ ಇರ್ತಾಳೆ. ಮೊನ್ನೆ ಎಕ್ಸಾಮ್ ಬರ್ಯಾಕ ನಾ ಹೇಳಿದ್ದೀನಿ, ಸೊ ನಾನು ಟಾಪ್ ಒನ್ನಿಗೆ ಬರ್ಬೇಕು ನೋಡು ಅಂತಂದೇಳಿ. ಹಾಂ ಸರಿ ಬರಿತೀನಿ ಅಂತೇಳಿ ಬರ್ದಾಳ. ನೋಡೋಣ. ಪ್ರೆಸರ್ ಏನಿಲ್ಲ, ಸುಮ್ಮನೆ ಹಂಗೆ ಇರಲಿ ಅಂತಂದೇಳಿ. ಅಷ್ಟು ಪ್ರೆಸರ್ ಆಗಕ್ಕೆ ಹೋಗಲ್ದು, ಟಾಪ್ ಒನ್ನೇ ಬರ್ಬೇಕು, ಟಾಪ್ ಟೂನೇ ಬರ್ಬೇಕು ಅಂತೇಳಿ. ಬಟ್ ಆಕೆ ಯಾವಾಗಲೂ ಟಾಪಲ್ಲಿ ಇರ್ಬೇಕು ಅನ್ನೋದು ಆಸೆ ಅಷ್ಟೇ. ಆಕೆ ಟಾಪಲ್ಲಿ ಇರ್ತಾಳೆ, ಟಾಪಲ್ಲಿ ಇದ್ಕೊಂಡು ಬರಿತಾಳೆ ಅನ್ನೋ ಒಂದು ಇದು ಇರೋದು ಸರ್. ಯಾವಾಗಲೂ ಟಾಪಲ್ಲಿ ಇರ್ತಾಳೆ ಆಕೆ. ಏನು ಬೇಜಾರೇನು ಸರ್? ಟಾಪಲ್ಲಿ ಬಾ ಬಾ ಅಂದ್ರೆ ನಿನ್ನ ಬೇಜಾರಾಗ್ತಾ?
ಇಲ್ಲ.
ಖುಷಿ ಏನು ಬೇಜಾರು?
ನಂದೆಲ್ಲ ಹಾರ್ಡ್ ವರ್ಕ್ ಎಕ್ಸಾಮ್ ಎಲ್ಲ.
ಹಾಂ, ಟಾಪ್ ಬಾ ಬಾ ಅಂದ್ರೆ ನಿನ್ಗೆ ಖುಷಿ ಏನೋ ಬೇಜಾರಾಗುತ್ತಾ ನಮ್ಮ ಮೇಲೆ? ಓಕೆ, ಆಕೆ ಏನಿಲ್ಲ, ಆಕೆ ಓದ್ತಾಳ, ಚೆನ್ನಾಗದಾಳ. ಓಕೆ, ನಂದು ನೋಡ್ರಿ ಕಟಿಂಗ್ ಮಾಡ್ಸ್ಕೊಂಬಂದ ನಿನ್ನೆ. ಹೆಂಗೆ ಮಾಡ್ಸ್ಕೊಂಬಂದಿ ನಂದು ಕಟಿಂಗ್?
ಸೂಪರ್ ಆಯ್ತು.
ಸೂಪರ್ ಮಾಡ್ಸ್ಕೊಂಬಂದೆ. ಯಾರು ಮಾಡ್ಸಿರ್ ಕಟಿಂಗ್ನ?
ಅಮ್ಮ.
ಅಮ್ಮ ಮಾಡಿಸಿಲ್ಲ. ಸರಿ, ಓಕೆ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಕೂಲ್ಗೆ ಹೋಗಿ ಫಸ್ಟ್ ಸ್ಕೂಲಿಂದ ಆಕೆ ಏನೇನು ಬುಕ್ಸು ಮತ್ತು ರಿಸಲ್ಟು, ಪ್ರೋಗ್ರೆಸ್ ಕಾರ್ಡ್ ಎಲ್ಲ ಇಸ್ಕೊಂಡು ವಾಪಸ್ ಮನೆಗೆ ಬರೋಣ. ಅದೇ ಸರ್. ಓಕೆ, ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, welcome back to
my channel.
My YouTube channel. ಚಲೋ, ಓಕೆ, ರೇಖಮ್ಮ ಅವರು ಪೂಜೆ ಮಾಡ್ತವ್ರೆ. ನಾನು ಸಾನ್ವಿ ಸಾನ್ವಿ ನೋಡಿ ಹೆಂಗತಿ ರೆಡಿಯಾಗಿ ಇವತ್ತು. ಗುಂಡು ಹೊಡ್ಸಿ ಹೆಂಗತಿ ಕಾಣಕತ್ತಾಳ. ನಂದನ್ ಗುಂಡು ನೋಡ್ರಿ. ನಂದು ಕಟಿಂಗ್ ಮಾಡಿಸಿ ಬಂದು ನಿನ್ನೆ ಹೋಗಿ. ನಂದನ್ ಕಟ್ ನೋಡ್ರಿ ಇಲ್ಲಿ, ಕಟ್ ಹೆಂಗಿದೆ. ಅಬ್ಬ ಸೂಪರ ನಂದು ಕಟಿಂಗ್ ಸೂಪರ್ ಆಗೈತೆ. ಓಕೆ, ಬಾ ಸಾನ. ಹಾಂ, ಮ್ಯಾಂಗೋ ಈಗೆಲ್ಲ ಸಾನ ಎಲ್ಲೋಡು. ಸಾನ್ವಿ ಹಿಂಗೆ ರೆಡಿ ಆಗ್ಯಾವ. ಗುಂಡು ಹೊಡೆದ್ಮೇಲೆ ಈ ಥರ ಕಾಣಿಸ್ತದೆ. ಹಾಂ, ಓಕೆ, let's go. ಬಂದಿದ್ದೀವಿ ನೋಡ್ರಿ ಇವಾಗ ಸ್ಕೂಲ್ ಹತ್ರ. ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀವಿ.
ನೋಡೋಣ ಅಕ್ಕಿ ರಿಸಲ್ಟ್ ಹೆಂಗಿದೆ. ಸಾನ್ವಿ ಸ್ಕೂಲ್ ಇದು, ಆಕ್ಸಿಲಿಯಂ, ಆಕ್ಸಿಲಿಯಂ ಸ್ಕೂಲ್. ತುಂಬ ಸ್ಟ್ರಿಕ್ಟು, ಒಳ್ಳೆ ಎಜುಕೇಷನ್ ಕೊಡ್ತಾರೆ. ಒಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಪರವಾಗಿಲ್ಲ, ಆದ್ರೆ ಒಳ್ಳೆ ಎಜುಕೇಷನ್. ಸರ್, ಅಲ್ಲಿ ಹೊಂಟಿದ್ದು ಪ್ರಣವಿನ ಅಲ್ಲ ನೋಡ. ಸರ್, ಈಗ ನಾವೆಲ್ಲಿ ಹೋಗಿ ನಿಮ್ಮ ಸೆಕೆಂಡ್ ಬಿಗೆ ಹೋಗ್ಬೇಕಾ? ಸಾನ್ವಿ ಇವಾಗ ಥರ್ಡ್ ಬಿಗೆ ಹೊಂಟಾಳೆ. ಥರ್ಡ್ ಬಿ ಸಾನಿಂದ.
ಬಿನಾ?
ಹಾಂ.
ಚೇಂಜ್ ಮಾಡಲ್ಲ ಸೆಕ್ಷನ್?
ಸೆಕ್ಷನ್ ಚೇಂಜ್ ಮಾಡಿಲ್ಲ, ಆಲ್ರೆಡಿ ಅಲವೆನ್ಸ್ ಆಗಿದೆ ನಿಂದು.
ಬಿನೇ ನಾನು.
ಹಾಂ, ಥರ್ಡ್ ಬಿ ಅಂತಂದೆ, ಥರ್ಡ್ ಬಿ.
ಅವ್ರು ತೋರಿಸಿದಾರ?
ಸಾನಿ ಸ್ಕೂಲ್ ಹೋಗ್ತಾ ಇದ್ದಾಳೆ, ಆಕ್ಸಿಲಿಯಂ ಸ್ಕೂಲ್. ಹೆಂಗ ಅನಿಸ್ತದೆ ಸರ್ ರಿಸಲ್ಟು? ನೋಡಿ ಫ್ರೆಂಡ್ಸ್, ಬುಕ್ಸ್ ಎಲ್ಲ ತಗೊಂಡ್ವಿ, ಮಾರ್ಕ್ಸ್ ಕಾರ್ಡ್ ಎಲ್ಲ ನೋಡಿದ್ವಿ. ಟಾಪ್ ಫೈವಲ್ಲೇ ಇದ್ದಾಳೆ. Don't worry, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ಬುಕ್ಸ್ ಹೊತ್ಕೊಳ ಅಂತಾಳೆ. ಎಷ್ಟಕ್ಕೊಂದು ಬುಕ್ಸ್ ಕೊಟ್ಟಾರ, 6020 ರೂಪಾಯಿ.
ಅದು ಕೂಡ ಎಷ್ಟು ದಪ್ಪ ಬುಕ್ಸ್ ಇದೆಪ್ಪ.
ಹಾಂ.
ದಪ್ಪ ಬುಕ್ಸ್ ಇದೆ.
ನೋಡಿ, ಮಾರ್ಕ್ಸ್ ಕಾರ್ಡ್ ನೋಡ್ರಿ.
ಮತ್ತು
ಪ್ರಮೋಟ್.
92.
92.
ಓದ್ಸತ್ತೀನಿ.
A+ ತಗೊಂಡವಳೆಲ್ಲ. 800ಕ್ಕೆ 753 ತಗೊಂಡ. ಪ್ರಮೋಟ್ ಆಗಿದ್ದಾಳೆ ಥರ್ಡ್ಗೆ. Progress card and books. ಬಂದೀವಿ ನೋಡ್ರಿ ಮನೆಗೆ. ಎಲ್ಲ ಎತ್ಕೊಂಬರಷ್ಟರಲ್ಲಿ 753, 800ಕ್ಕೆ 753. Result okay, result okay, ಚೆನ್ನಾಗಿ ತಗೊಂಡ, ನೋ ಪ್ರಾಬ್ಲಮ್. ಇವಾಗ ಮನೆಗೆ ಬಂದೀವಿ, ತಮ್ಮಂದೀವಿ. ಇವಾಗ ನಾನು ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಜಲ್ದಿ ಹೋಗಿದ್ದೀವಿ ಇವತ್ತು. ನಮಗೆ ಕೊಟ್ಟಿರೋ ಟೈಮಿಂಗ್ 12:30 ಕೊಟ್ಟಿದ್ರು. ನಾವು ಡ್ಯೂಟಿಗೆ ಹೋಗ್ಬೇಕಲ್ಲ, ಅದಕ್ಕೆ ಜಲ್ದಿ ಹೋಗಿದ್ವಿ.
ಮ್ಯಾಮ್ ಏನು ಅಂದಿಲ್ಲ ನೋಡು.
ಏನಲ್ಲ, ಅವರು ಬೇಗ ಬೇಗ ಮುಗಿಯುತ್ತೆ ಎಲ್ಲ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಪೂಜೆ ಗೀಜೆ ಎಲ್ಲ ಆಗೈತಿ. ಇವಾಗ ಡ್ಯೂಟಿಗೆ ಹೋಗೋಣ ಬನ್ನಿ.
ಈಗ ಜ್ಯೂಸ್ ಕುಡಿತೀನಿ ನಾನು ಇವಾಗ.
ಎದ್ರಾಗ ನೀನು ಕುಡ್ದಿರೋದು ನಾನು. ಓಕೆ ಗೈಸ್, ಹೋಗೋಣ ಡ್ಯೂಟಿಗೆ. ನೆಕ್ಸ್ಟ್ ಡೇ ಇದು. ಊರಿಗೆ ಹೊಂಟಾರ ಮೂರು ನಾಲ್ಕು ಜನ.
ನಂದು ಗುಡ್ ಬೈ ಅದನ್ನ.
ನಿನ್ನೆ ಎಲ್ಲ ಸಾನ್ವಿದೆಲ್ಲ ಬುಕ್ಸ್ ಎಲ್ಲ ತಗೊಂಬಂದ್ವಿ. ಇವತ್ತು ಊರಿಗೆ ಹೊಂಟಾರ. ಮೊನ್ನೆ ಹೋಗಿ ಬಸ್ಗೆ ಸಾನಾ ಬಸ್ನಾಗ ಕುಂತ್ಕೊಂಬಂದಿ, ಅಷ್ಟು ಬೋರಾಗಲ್ಲ, ಮತ್ತೆ ಹೊಂಟಿಯಲ್ಲ.
ಬಾಯ್ ಬಾಯ್ ಬಾಯ್.
ರಿಸರ್ವೇಷನಾ? ಬಸ್ ಫ್ರೀ ಅದಕ್ಕೆ ಮಾಡ್ರಿ ಅವರು. ಬಸ್ ಫ್ರೀ ಅದಕ್ಕೆ ಮಾಡ್ರಿ ಹೇಳ. ವಿಡಿಯೋ ಅಲ್ಮ, ನಾವು ಬೈಕ್ನಾಗ ಒಂದ್ರಿ ಹಿಂಗಾಸಿ ಅವ್ರು ಇದ್ರಾಗ ಬರ್ತಾರೆ.
ನಾವು ಬೈಕ್ನಾಗ.
ಇಲ್ಲಾಂದ್ರೆ ಹಿಂಗಾಸಿ ಬಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಫುಲ್.
ನಾವು ಬಸ್ನಾಗ ಬರ್ತೀವಿ ನಂದು, ನೀನು ಬಸ್ನಾಗ.
ಅಪ್ಪಾಜಿ, ಅಮ್ಮನ ಜೊತೆ ಹೋಗಿ ನೀನು ಅಪ್ಪ.
ನೀನು ಹೋಗ್ತೀಯ ಕರ್ಕೊಂಡು?
ಅವ್ನು ಕರ್ಕೊಂಡು ಅವ್ರ ಅಪ್ಪಾಜಿ ಮನೆಗೆ ಬಿಟ್ಟು ಬರ್ತಾನ ಹೋಗಿ ಏನು.
ಸಾನ ತೋಮ ಇದನ್ನ ನೀನು ಎರಡು ಬೇಡ.
ಇಲ್ಲೇ ಎಡೋ ಸಾನಿವಿ ತಗೊಂಬರ್ತಾಳೆ.
ಇದನ್ನ ಸರಿ.
ಅವ್ನ ಚಪ್ಪಲಿ ಯಾಕೆ ಅವ್ನು ತೊಳೆದಿಟ್ಟಿದ್ರಲ್ಲ ಅಲ್ಲಿ ಬೈಕ್ನ್ಯಾಗ. ಹೋಗ್ಲಿ ಅವ್ರು. ಅಲ್ಲಿ ಕ್ರಾಸಿಗೆ ಹೋಗಿ ಕ್ರಾಸಿಂದ ಹೊಸಕೋಟೆ ಬಸ್ ಆಯ್ತು, ಹೊಸಕೋಟೆಗೆ ಇಳೀರಿ ಚಕ್ಕಂದೆ. ಆಧಾರ್ ಕಾರ್ಡ್ ತೊಗೊಂದಿರಿಲ್ಲ?
ಇದನ್ನ ಕರ್ಕೊಂಡು ಹೋಗ್ಲಾ?
ಹಾಂ, ಕರ್ಕೊಂಡು ಹೋಗ್ರಿ ಅವ್ನು.
ಹ್ಞೂ, ಆಧಾರ್ ಕಾರ್ಡ್ ಇದ್ರಾಗ
ಸಾನ್ ಆಧಾರ್ ಕಾರ್ಡ್ ಕೊಡು ಅಮ್ಮಂದು.
ನನ್ನ ಆಧಾರ್ ಕಾರ್ಡ್ ತಗೊಂಡಿಯಾ?
ಇದಿಲ್ಲ, ಇದ್ರಾಗ ಇರ್ಲಿ ಬಿಡು.
ಹಾಂ, ಅದ್ರಾಗ ಇರಲಿ, ಹೋಗಿ.
ಫೋನ್ ಇದ್ರಾಗ ಐತೆ, ಅಕ್ಕಿ ಫೋನ್ ಐತೆ.
ಹಾಂ, ಹೋಗ್ರಿ ಹೋಗ್ರಿ ಹೋಗ್ರಿ, ಅಲ್ಲಿ ಇಳೀರಿ ಹೊಸಕೋಟೆ ಜಲ್ದಿ ಹೋಗಿ. ಹಾಂ, ಬುದಿಗೇರಿ ಕ್ರಾಸ್.
ಪುಟ್ಟಿಗೇರಿ ಕ್ರಾಸ್.
ಲೇ, ಆ ಕಡೆ ನಿಂದಿರ್ತಾವ ಆ ಕಡೆ. ಹ್ಞೂ, ಬರ್ರಿ. ಅವ್ರು ಹೋದ್ರೆ ನಿಮ್ಮನ್ನ ತಡಿಲೇ, ಬಾಯ್ ಇಲ್ಲಿ. ನಾವು ಮನೆಗೆ ಬರ್ರಿ, ಅವ್ರು ಹೋಗ್ಲಿ ಊರಿಗೆ, ಅವ್ರ ಪಾಡಿಗೆ ಅವ್ರು. ಹಾಂ, ಕರ್ಕೊಂಡು ಹೋಗಲ್ಲ ನಿಮ್ಮನ್ನ, ನನ್ನ ಜೊತೆಗೆ ಇರ್ರಿ ಇಬ್ರು ನೀವು.
ಬೈಕ್ನಾಗ ಹೋಗೋಣ.
ಇರ್ತೀರಲ್ಲ ಇಬ್ರು? ಹಾಂ, ಅದಕ್ಕೆ ಬಿಡ್ರಿ, ಅವ್ರು ಹೋದ್ರು ಅಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ಅದಾವ್ರು, ಹೆಂಗೆ ಹೋಗ್ಕಾರ ಹೋಗ್ಲಿ. ಅದಿಲ್ಲ ಹೋನ್ರ ನಾವು ಬೈಕ್ನಾಗ. ರೇಖಾನವ್ರು ಅಲ್ಲಿದ್ದಾರೆ. ಅಲ್ಲಿಂದ ನಡ್ಕೊಂಡು ಇದ್ರ ಮೇಲೆ ಆದಿ ಈ ಕಡೆಯಿಂದ ಇಳಿದು ಬರ್ಬೇಕು ಅವ್ರು. ಎಷ್ಟೊತ್ತಿಗೆ ಬರ್ತಾರೆ ನೋಡೋಣ. ಬರೀ ಮಾತಿನ ಮಲ್ರ ಅವ್ರಿಬ್ರು ಮಾತಾಡ್ಕೊಂತ ಏನು ಅಲ್ಲೇ ನಿಂತು ಬಿಡ್ತಾರ ಏನು ಬರ್ತಾರ ನೋಡೋಣ. ಬಸ್ ಬರೋ ಟೈಮ್ ಆಗೈತಿ, ಎಷ್ಟೊತ್ತಿಗೆ ಬರ್ತಾರೆ ಇವರು ನೋಡೋಣ.
Eternity later.
ಇವಾಗ ಬರ್ತಾ ಇದಾರೆ. ಆ
ದಾಟದ ನಮಸ್ಕಾರಪ್ಪ ಅಂದೆ.
ಯಾವ್ದಕ್ಕೆ?
2 hours later.
ಮುಂದೆ ಐತೆ ನೋಡು ಒಂದು ಸೀಟ್, ಮುಂದೆ ಐತೆ ನೋಡು ಒಂದು ಸೀಟ್. ಇವಾಗ ಬಸ್ ಬಂತು ಹೊಂಟವ್ರು ನೋಡ್ರಿ ಗದಗ್ ಬಸ್ಗೆ. ಓಕೆ, ನಾನು ಮೊನ್ನೆ ಬಂದಲ್ಲ ಅದೇ bus, Gadag bus. Bye bye Haveri Gadag. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರಿಂದ ನಾನು ಬೈಕ್ ತೊಗೊಂಡು ಹೊಂಟು ಬಿಟ್ಟಿದ್ದೀನಿ ಗದಗ್ ಡಿಪೋ.
ಬಿಡಲ್ಲ ಇವ್ರು ನೀವು ಗದಗ ತನ ಹೋಕ್ಕಿ ನಾನು. Okay, bye.
Few moments later.
ಇವಾಗ ಅವ್ರನ್ನ ಬಸ್ಸಿಗೆ ಹತ್ತಿಸಿ ಬಂದೀನಿ. ಅವ್ರ ಹಿಂದಿಂದ ನಾನು ಬಂದೆ ಬೈಕ್ ತೊಗೊಂಡು. ಏನಪ್ಪ ಅಂದ್ರೆ ಇವಾಗ ಮನೆಗೆ ಬಂದೀನಿ. ಮನೆಗೆ ಬಂದು ಕ್ರಿಕೆಟ್ ನೋಡ್ಕೊಂತ ಏನು ತಿಂತಾ ಇದೀನಿ ನೋಡ್ರಿ, ಕಬಾಬು ಮತ್ತು ಫ್ರೈಡ್ ರೈಸ್. ಕಬಾಬ್ ರೈಸ್ ಅವ್ರ ಊರಿಗೆ ಬಿಟ್ಟರು, ಅವ್ರ ಊರಿಗೆ ಕಳಿಸಿ ನಾವು ರೈಸ್ ಕಬಾಬ್ ತಿಂತಾಯಿದ್ದೀವಿ. ಓಕೆ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಬೇರೆ ವಿಡಿಯೋದಾಗ ಸಿಗ್ತೀನಿ ಅಂತ ಹೇಳ್ತಾ, ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ರಿಕ್ವೆಸ್ಟ್ ಮಾಡ್ಕೊಂಡು ಇದ್ದೀನಿ. ಬಾಯ್.